ಬೆಂಗಳೂರಿನಲ್ಲಿ ಗೋವುಗಳಿಗೆ ರಕ್ಷಣೆ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ರಸ್ತೆಯಲ್ಲೂ ಕೂಡ ಓಡಾಡ್ತಾ ಇರ್ತವೆ, ಅದೇ ರೀತಿಯಾಗಿ ವಾಹನಗಳಿಂದನೂ ಕೂಡ ಸಾಕಷ್ಟು ಸಮಸ್ಯೆಗಳಾಗ್ತವೆ, ಮತ್ತು ಟ್ರಾಫಿಕ್ ಜಾಮು ಕೂಡ ಆಗ್ತಾ ಇದೆ. ಅಲ್ಲಲ್ಲಿ ಕಸಗಳನ್ನು ಎಸೆಯೋದ್ರಿಂದನೂ ಕೂಡ, ಪ್ಲಾಸ್ಟಿಕ್ಗಳನ್ನು ತಿನ್ನೋದ್ರಿಂದನೂ ಕೂಡ ಗೋವುಗಳ ಪ್ರಾಣಕ್ಕೆ ಹಾನಿ ಆಗ್ತಾ ಇದೆ. ಇದೆಲ್ಲವೂ ಗೊತ್ತಿದ್ದು ಕೂಡ ಪಾಲಿಕೆ ಯಾವುದೇ ರೀತಿಯಾದಂತಹ ಒಂದು ಕ್ರಮವನ್ನು ತೆಗೆದುಕೊಳ್ತಿಲ್ಲ. ಈ ಸಂಬಂಧಪಟ್ಟ ಹಾಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಅಖಿಲ ಕರ್ನಾಟಕ ಪ್ರಾಣಿದಯಾ ಸಂಘದ ಕಾರ್ಯಾಧ್ಯಕ್ಷರು ಇದ್ದಾರೆ, ಸುನಿಲ್ ದುಗ್ಗಾರ್ ಅಂತ. ಅವ್ರನ್ನೇ ಮಾತಾಡ್ಸೋಣ. ಸರ್, ಯಾವ ರೀತಿಯಾದಂತಹ ಸಮಸ್ಯೆಗಳು ಬೆಂಗಳೂರಲ್ಲಿ ಗೋವುಗಳಿಗೆ ಕಾಣಿಸ್ಕೊಂತ ಇದೆ?
ಈ ಬೆಂಗಳೂರಲ್ಲಿ ಸಾವಿರಾರು ಹಸು ಬಂದ್ಬಿಟ್ಟು ಬೀದಿಯಲ್ಲಿ ಸುತ್ತಾಡ್ತಾ ಇದೆ. ಈ ಹಸುಗಳ ಬಗ್ಗೆ ಯಾರಿಗೂ ಗಮನಕ್ಕೆ ಇಲ್ಲ. ಪಾಲಿಕೆ ಇರಲಿ, ಪಶುಪಾಲನೆ ಇರಲಿ, ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲಾಖೆಗಳಿರಲಿ. ಈ ನಡುವೆ ನಮ್ಮ ಸುದ್ದಿ ಬಂದಿರೋದ್ರೆ ಏನಂದರೆ, ರಾತ್ರಿ ಹೊತ್ತು ಈ ಹಸುಗಳು ಓಡಾಡ್ತಾ ಇರುವಾಗ ಅದಕ್ಕೆ ಕಬ್ಬಣದಿಂದ ರಾಡ್ ತೊಗೊಂಡು ಹೊಡೆದು ಬಿಡೋದು, ಆಮೇಲೆ ಒಂದು 4-5 ಗಂಟೆ ಆಗಿದ್ಮೇಲೆ ಅದು ಬಂದು ಎತ್ಕೊಂಡು ಹೋಗ್ಬಿಡುತ್ತು, ಕಡಿದು ಬಿಡ್ತಾರೆ. ಅದಲ್ಲದೆ ಈ ಹಸುಗಳು ಬಂದ್ಬಿಟ್ಟು ಸರ್ಕಾರ ಈ ಹಸುಗಳಿಗೆ ಒಂದು ಸಪ್ರೇಟು ಒಂದು ಬೇರೆ ಯಾವುದೋ ಜಾಗದಲ್ಲಿ, ಎಲ್ಲ ಬೆಂಗಳೂರಲ್ಲಿ 700, 800, 1000 ಹಸು ಇರ್ಬೋದು, ಅದೆಲ್ಲ ಒಂದೇ ಕಡೆ ಇಟ್ಕೊಂಡ್ರೆ ಅದಕ್ಕೆ ಪೋಷಣೆಯೂ ಚೆನ್ನಾಗಾಗತ್ತೆ, ಜನಗಳಿಗೂ ತೊಂದರೆ ಆಗಲ್ಲ, ಆಮೇಲೆ ಟ್ರಾಫಿಕ್ಗೂ ತೊಂದರೆ ಆಗಲ್ಲ. ಸೊ ಇದಕ್ಕೆ ಸರ್ಕಾರ ಇಮಿಡಿಯೇಟಾಗಿ ಇದಕ್ಕೆ ಇನಿಷಿಯೇಟಿವ್ ತೊಗೊಂಡು ಆ್ಯಕ್ಷನ್ ಮಾಡಬೇಕು.
ಸರ್, ಈಗ ಸಾಕಷ್ಟು ಗೋವುಗಳಿದ್ದಾವೆ. ಆ ಗೋವುಗಳು ಮಾಮೂಲಿ ರಸ್ತೆಯಲ್ಲಿ ಹೋಗ್ತವೆ. ರಸ್ತೆಯಲ್ಲಿ ಹೋಗೋ ಟೈಮಲ್ಲಿ ಯಾರಾದರೂ ಸ್ಪೀಡಾಗಿ ವಾಹನಗಳನ್ನು ಚಾಲನೆ ಮಾಡ್ಕೊಂಡು ಬಂದರೆ ಒಂದು ಹಸುವು ಕೂಡ ಅಪಘಾತ ಆಗುತ್ತೆ. ಅದೇ ರೀತಿಯಾಗಿ ಅಲ್ಲಿರ್ತಕ್ಕಂಥ ವಾಹನ ಸವಾರನಿಗೂ ಏಟಾಗುತ್ತೆ. ಇದೆಲ್ಲದೂ ಗೊತ್ತಿದ್ದು ಕೂಡ ಇಲ್ಲಿ ಪಾಲಿಕೆಯವರು ಇದರ ಬಗ್ಗೆ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೋದಿತ್ತು. ನಿಮ್ಮ ಒಂದು ಪ್ರಾಣಿದಯಾ ಸಂಘದಿಂದ ಏನಾದರೂ ಮೀಟಿಂಗ್ಗಳನ್ನು ಈ ಹಿಂದೆ ಅರೇಂಜ್ಗಳನ್ನು ಮಾಡ್ಕೊಂಡಿದ್ರಾ?
ಇದ್ರ ಬಗ್ಗೆ ಈ ಮಾತು ಸತ್ಯ ಅಂತ ಹೇಳ್ತಾ ಇರೋದು. ಇದ್ರ ಬಗ್ಗೆ ನಾವು ಪಾಲಿಕೆ ಹತ್ರ ಮಾತಾಡಿದ್ದೀವಿ, ಬೇರೆ ಅಧಿಕಾರಿಗಳ ಜೊತೆ ಮಾತಾಡಿದ್ದೀವಿ, ಬಟ್ ಯಾವುದೂ ಒಂದು ಕಾಂಕ್ರೀಟ್ ಸ್ಟೆಪ್ ಅಂತ ಇನ್ನೂವರೆಗೂ ತೊಗೊಂಡಿಲ್ಲ. ಸೊ ಇದಕ್ಕೆ ಹಿಂಗೆ ಬಿಟ್ಕೊಂಡು ಹೋದರೆ ಮುಂದೆ ತುಂಬ ಕಷ್ಟ ಇದೆ.
ಇನ್ನು ಏನು ಬೆಂಗಳೂರು ಸಿಟಿಯಲ್ಲಿರ್ತಕ್ಕದ್ದು 30-40, 60-40, ಅದೇ ರೀತಿಯಾಗಿ ಹಾಫ್ ಸೈಟ್ಗಳು ಇರ್ತಕ್ಕಂಥವರೆಲ್ಲ ಬರೀ ಒಂದು ಹಸುವನ್ನು ಕಟ್ಕೊಳ್ಳೋ ಬದಲು ಇಲ್ಲಿ ಹತ್ತಾರು ಹಸುಗಳನ್ನು ಕಟ್ಕೊಂಡು ನಂತರದಲ್ಲಿ ರಸ್ತೆಯಲ್ಲೇ ಹಾಲು ಕರೆಯುವಂತಹ ಕೆಲಸಗಳು ಮತ್ತು ಅದೇ ರೀತಿಯಾಗಿ ರಸ್ತೆಗೆ ಬಿಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕ್ರಮಗಳನ್ನು ತಗೋಬೇಕಲ್ವ ಪಾಲಿಕೆ?
ಹೌದು, ಕರೆಕ್ಟ್. ಇದ್ರ ಬಗ್ಗೆ ಕರ್ನಾಟಕ ಬೆಂಗಳೂರು ಮುನ್ಸಿಪಲ್ ಕಾರ್ಪೊರೇಷನ್ದು ಕಾನೂನಿದೆ. ಅದ್ರ ಪ್ರಕಾರ ಯಾವುದೇ ಪ್ರಾಣಿಗಳಿಗೆ, ಹಸುಗಳಿಗಂತೂ ಆಚೆ ಬಿಡೋಂಗಿಲ್ಲ. ಅವ್ರ ಮನೆಯಲ್ಲಿ ಜಾಗ ಇದೆ, ಆ ಜಾಗಲ್ಲೇ ಓಡಾಡ್ಕೊಂಡು ಅಲ್ಲಿ ಇರ್ಬೋದು. ಬಟ್ ಏನಾಗಿದೆ, ತುಂಬ ಕಡೆ ಹಸುಗಳಿರೋ ಜಾಸ್ತಿ ಬಟ್ ಜಾಗ ಇರೋದು ಕಮ್ಮಿ, ಸೊ ಅವ್ರು ಓಡೋಕ್ಕೆ ಜಾಗ ಇಲ್ಲ. ಆಮೇಲೆ ಇನ್ನೊಂದೇನೆಂದರೆ ಹಸುಗಳಿಗೆ ಪಾಪ ಗೊತ್ತಿರಲ್ಲ, ಆಹಾರ ತಿನ್ನೋಕ್ಕೆ ಬೀದಿಯಲ್ಲಿ ಪ್ಲಾಸ್ಟಿಕ್ಕು ಅದು ಇದು ತಿನ್ಕೊಳತ್ತೆ. ಆಮೇಲೆ ಅದು ತಿಂದ್ಬಿಟ್ಟು ಫುಲ್ ಹೈ ಟಾಕ್ಸಿಕ್ ಆಗಿಬಿಟ್ಟು ಸತ್ತೋಗ್ಬಿಡುತ್ತೆ, ದಾರಿಯೆಲ್ಲ ಸತ್ತೋಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ಪಶುಪಾಲನೆ ಅವರು ಮತ್ತು BBMP ಅವರು ಇದಕ್ಕೆ ಆ್ಯಕ್ಷನ್ ತೊಗೊಳ್ಬೇಕು.
ಇನ್ನು ಹಸುಗಳನ್ನು ನೇರವಾಗಿ ಇಲ್ಲೇನೋ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರೆ ಅದನ್ನು ಪಾಲನೆ ಪೋಷಣೆ ಮಾಡುವಂತಹ ಮಾಲೀಕರೇನಿರ್ತಾರೆ ನೇರವಾಗಿ ತೆಗೆದುಕೊಂಡು ಬೇರೆ ಏರಿಯಾಕ್ಕೆ ಅಥವಾ ರಸ್ತೆಗೆ ಬಿಡುವಂತಹ ಕೆಲಸಗಳು ಮಾಡ್ತಾರೆ. ಇದರಿಂದ ಏನು ಸಮಸ್ಯೆಗಳಾಗ್ತವೆ, ಇಲ್ಲಿ ಪ್ರಾಣಿಗಳು ನರಳಿ ಸಾಯುವಂಥ ಕೆಲಸಗಳಾಗ್ತವೆ. ಇದ್ರ ಬಗ್ಗೆನೂ ಕೂಡ ಪಾಲಿಕೆಯವರು ಕ್ರಮ ತೆಗೆದುಕೊಳ್ಳುವಂತಹ ಕೆಲಸಗಳು ಮಾಡಬೇಕು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯ ಕ್ರಮಗಳನ್ನು ತೆಗೆದುಕೊಂಡಿಲ್ಲ.
ನೋಡಿ, ನಮ್ಮ ಪಾಲಿಕೆಯವರು ಇದ್ದಿದ್ದು ಹಾಸ್ಪಿಟ್ಲ್ಗಳಿತ್ತು ಬೆಂಗಳೂರಲ್ಲಿ ಒಂದು 20ರಿಂದ 25 ಹಾಸ್ಪಿಟ್ಲ್ ಆವಾಗೆ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ಸೊ ಇವಾಗ ಸಮಸ್ಯೆಗಳು ಏನು ಬರ್ತಾಯಿದೆ ನಮಗೆ ಅಂದರೆ, ಡೈಲಿ ಒಂದು 10-15 ಫೋನ್ ಬರುತ್ತೆ, ಈ ಥರ ಮಾಡಿ ಹಸು ಬಂದ್ಬಿಟ್ಟು ಏಟಾಗಿದೆ, ಅದಕ್ಕೆ ಬಂದ್ಬಿಟ್ಟು ಡೆಲಿವರಿ ರೋಡಲ್ಲಿ ಆಗ್ತಾಯಿದೆ, ಅದಕ್ಕೆ ತಿಂತಾ ಇದೆ, ರೋಡಲ್ಲಿ ಕಸ ತಿಂತಾ ಇದೆ, ಈ ಥರ ಡೈಲಿ ಬರುತ್ತೆ, ಈ ಥರ ಫೋನ್ಗಳು ಡೈಲಿ ಬರುತ್ತೆ. ಬಟ್ ಇವಾಗ ಇದಕ್ಕೆ ತೊಗೊಬೇಕಾಗಿರೋದು ಯಾರು ಡಿಪಾರ್ಟ್ಮೆಂಟು? ಇದು ಪಾಲಿಕೆ ಅವರು ತೊಗೊಬೇಕು. ಅದು ಜನರಲ್ ಪಬ್ಲಿಕ್ ಇರಲಿ ಇಲ್ಲ ಗೋ ರಕ್ಷಣೆ ಮಾಡೋರು ಅವ್ರು ಇದು ಮಾಡೋಕ್ಕಾಗಲ್ಲ. It is a duty of the BBMP, ಅವ್ರು ತೊಗೊಬೇಕಾಗಿರೋದು, ಅನಿಮಲ್ ಹಸ್ಬೆಂಡ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಬೇಕಾಗಿರೋದು.
ಇನ್ನು ಬಂದು ಬೆಂಗಳೂರು ಸಿಟಿ ಈ ಭಾಗದಲ್ಲೇ ಸಾಕಷ್ಟು ಕಳ್ತನಗಳಾಗುವಂಥದ್ದು, ಹಸುಗಳನ್ನು ರಾತ್ರೋರಾತ್ರಿ ತೆಗೆದುಕೊಂಡು ಹೋಗಿ ಅದನ್ನು ಕಸಾಯಿಖಾನೆಗೋ ಅಥವಾ ಇನ್ನೊಂದು ಯಾವುದೋ ಜಾಗಕ್ಕೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡೋದೋ ಇನ್ನೊಂದೇನೋ ಮಾಡ್ತಾ ಇದ್ದಾರೆ. ಇದನ್ನು ತಡೆಯುವಂಥ ನಿಟ್ಟಿನಲ್ಲಿ ಪೊಲೀಸರು ಆಕ್ಟಿವ್ ಆಗಿದ್ದಾರಾ?
ನೋಡಿ, ಇದರಲ್ಲಿ ಏನಾಗ್ತಾಯಿದೆ ಅಂದರೆ, ನಮ್ಮ ಕಾರ್ಯಕರ್ತರು, ವಾಲಂಟಿಯರ್ಸು ಬೇರೆ ಬೇರೆ ಸಂಸ್ಥೆಯಿಂದ ಅವರು ಹೋಗಿ ಕಂಪ್ಲೇಂಟ್ ಕೊಟ್ಟಿದ ಮೇಲೆ ಅದೆಲ್ಲ ಆ್ಯಕ್ಷನ್ಗಳಾಗತ್ತೆ. ಅದು ಬಿಟ್ಟರೆ ಸ್ವತಃ ಪೊಲೀಸರು ಹೋಗ್ಬಿಟ್ಟು ಈ ಥರ ಚೆಕ್ ಮಾಡಿಬಿಟ್ಟು ಈ ಥರ ಶಿವಮೊಗ್ಗ ಕೇಸ್ ಮಾಡೋದು ತುಂಬ ಕಮ್ಮಿ. ಸೊ ಏನಾಗ್ತಾಯಿದೆ ಇಲ್ಲಿ, ರಾತ್ರಿ ಹೊತ್ತು ಗಾಡಿಗಳು ಓಡಾಡುತ್ತೆ, ಗಾಡಿಗಳು ಚೆಕ್ ಮಾಡಬೇಕು, ಅಲ್ಲಿ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡಬೇಕು. ಆಮೇಲೆ ಬ್ಯಾಂಗ್ಳೂರು ಸರೌಂಡಿಂಗ್ ಬಾರ್ಡ್ರ್ ಏರಿಯಾಲ್ಲೇ ಬಾರ್ಡರಲ್ಲಿ ಗಾಡಿಗಳೆಲ್ಲ ಪ್ರತಿಯೊಂದು ಚೆಕ್ ಪೋಸ್ಟ್ ಮಾಡಿಕೊಂಡು ಚೆಕ್ ಮಾಡಬೇಕು, ರೆಗ್ಯುಲರಾಗಿ ಮಾಡಬೇಕಿದು. ಇದು ಯಾವುದೋ ಒಂದು ಬಕ್ರೀದ್ ಸಮಯ ಮಾಡಿದ್ರು ಆಮೇಲೆ ಬಿಟ್ಬಿಟ್ರು ಪ್ರಯೋಜನ ಇಲ್ಲ. ಇದು ಬಕ್ರೀದ್ ಸಮಯ ಎಲ್ಲ ಕೂಡ ಅದು ಕೂಡ ಸೀರಿಯಸ್ ಆಗ್ತಾ ಇಲ್ಲ. ಬಕ್ರೀದಲ್ಲಿ ಹೋದ ವರ್ಷ ಬಕ್ರೀದಲ್ಲೇ ಸಾವಿರಾರು ಹಸುಗಳು ಕಡ್ದಿದ್ರು, ಒಂದಲ್ಲ ಎರಡಲ್ಲ. ಕಾನೂನು ನಮ್ಮ ಕರ್ನಾಟಕದಲ್ಲಿ Karnataka Prevention of Cow Slaughter and Cattle Preservation Act 2020 ಆಗಿದೆ. ಅದರಲ್ಲಿ ಸಂಪೂರ್ಣ ಗೋಹತ್ಯೆ ನಿಲ್ಲಿಸಿದ್ದಾರೆ. ಹಂಗೂ ಅದು ಬಕ್ರೀದ್ ಟೈಮಲ್ಲಿ ಸಾವಿರಾರು ಆಗತ್ತೆ. ಅದಲ್ಲದೆ ಡೈಲಿ ಬೆಂಗಳೂರಲ್ಲಿ ನೂರಾರು ಹಸು ಕಡಿತಾ ಇದ್ದಾರೆ. ಸೊ ಇದಕ್ಕೆ ಯಾರು ತೊಗೊಬೇಕು? ಇದಕ್ಕೆ ಇದು ಪೊಲೀಸ್ ಅವರು ಮತ್ತು ತಿರ್ಗ BBMP ಅವರು ಅವರೇ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ಇದಕ್ಕೆ ಒಂದು ಕಾಂಕ್ರೀಟ್ ಸ್ಟೆಪ್ ತೊಗೊಂಡುಬಿಟ್ಟು ಇದಕ್ಕೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿಸ್ಬೇಕು.
Thank you Sunil ಅವರೇ.
ಧನ್ಯವಾದ, ಧನ್ಯವಾದ.
ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಹಸುಗಳನ್ನು ಕಳ್ಳತನ ಮಾಡೋದಾಗಲಿ ಅಥವಾ ಅದನ್ನು ರಸ್ತೆಗೆ ಬಿಡುವಂತಹ ಕೆಲಸಗಳನ್ನು ಕೂಡ ಮಾಡಲಾಗ್ತಾ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಹಸುಗಳನ್ನು ರಸ್ತೆಗೆ ಬಿಡಬಾರ್ದು ಅಂತ ಹೇಳಿ ಒಂದು ಕಾನೂನು ಇದ್ರೂ ಕೂಡ ಅದನ್ನು ನೇರವಾಗಿ ಹಸುಗಳನ್ನು ಬಿಟ್ಟು ಅಲ್ಲಿ ಆಕ್ಸಿಡೆಂಟ್ಗಳಾಗೋದು ಇನ್ನೊಂದೇನೋ ಆಗುವಂಥ ಸಮಸ್ಯೆಗಳಾಗ್ತವೆ. ಇಲ್ಲಿ ಆ ಹಸುಗಳಿಗೂ ಕೂಡ ಪ್ರಾಣಕ್ಕೆ ಅಪಾಯ ಆಗುವಂತಹ ಕೆಲ ವಸ್ತುಗಳನ್ನು, ಅಂದರೆ ಏನು ಕವರ್ ಇರ್ಬೋದು ಅಥವಾ ಪ್ಲಾಸ್ಟಿಕ್ ಇರ್ಬೋದು, ಇಂತಹ ವಸ್ತುಗಳನ್ನು ಎಸೆಯೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಅವು ನರಳಿ ಸಾಯುವಂತಹ ಪರಿಸ್ಥಿತಿಯು ಕೂಡ ತಲುಪ್ತವೆ. ಒಟ್ಟಾರೆಯಾಗಿ ಹೇಳೋದಾದರೆ ಇಲ್ಲಿ ನೇರವಾಗಿ DCಯು ಕೂಡ ಇದರ ಬಗ್ಗೆ ಗಮನ ಹರಿಸಬೇಕು. ಆನೇಕಲ್ನಲ್ಲಿ ಕೂಡ 7 ಎಕರೆಯಷ್ಟು ಗೋಶಾಲೆಗೆ ಇರುವಂತಹ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಜಾಗಗಳಿದ್ದಾವೆ. ಮತ್ತು ಅದೇ ರೀತಿಯಾಗಿ ಹೇಸರಘಟ್ಟ ರೋಡ್ನಲ್ಲೂ ಕೂಡ 40 ಎಕರೆಯಷ್ಟು ಜಾಗಗಳಿದ್ದಾವೆ. ಇದ್ರ ಬಗ್ಗೆ ಗಮನ ಹರಿಸಿದ್ದೇ ಹೋದಾದರೆ ಇಲ್ಲಿ ಬೆಂಗಳೂರು ಸಿಟಿಯಲ್ಲಿ 1,000ದಿಂದ 1,500ದಷ್ಟು ಹಸುಗಳು ಇರಬಹುದು. ಅದೆಲ್ಲದನ್ನು ತೆಗೆದುಕೊಂಡು ಹೋಗಿ ನೇರವಾಗಿ ಆ ಒಂದು ಗೋಶಾಲೆಗೆ ಬಿಟ್ಟಿದ್ದೇ ಹೋದಾದರೆ ಅವು ಪ್ರಾಣಾಪಾಯದಿಂದ ಪಾರಾಗ್ತವೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಜನರು ಎದುರಿಸಬೇಕಾಗತ್ತೆ, ಪ್ರಾಣಿಗಳು ಕೂಡ ಎದುರಿಸಬೇಕಾಗತ್ತೆ. ಕ್ಯಾಮ್ರಾಮ್ಯಾನ್ ಪ್ರಭು ಜೊತೆ ದತ್ತರಾಜ್ ಪಡುಕೋಣೆ, Samaya News, ಬೆಂಗಳೂರು.